ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ.
ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಕುಷ್ಟಗಿ ಪೌರಸೇವಾ ನೌಕರರಿಂದ ಅನಿರ್ದಿಷ್ಟಾವಧಿ ಧರಣಿ. ಕರ್ನಾಟಕ ರಾಜ್ಯ ಪೌರ ನೌಕರರ ಸೇವಾ ಸಂಘದ ಸೂಚನೆ ಹಿನ್ನೆಲೆ ಕುಷ್ಟಗಿಯ ಪೌರ ಕಾರ್ಮಿಕರು ತಮ್ಮ ದೈನಂದಿನ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪುರಸಭೆ ಕಚೇರಿ ಮುಂಭಾಗ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದ್ದಾರೆ. ಪಟ್ಟಣದ ಸೌಂದರ್ಯ ಕಾಪಾಡುವಲ್ಲಿ ಪೌರ ಕಾರ್ಮಿಕರ ಪಾತ್ರ ಪ್ರಮುಖವಾದುದು. ಆದರೆ ಸರ್ಕಾರ ನಮ್ಮ ಶ್ರಮವನ್ನು ಗುರುತಿಸುತ್ತಿಲ್ಲ. ಐದು ವರ್ಷಗಳ ಕಾಲ ಕೆಲಸ ಮಾಡಿದ್ದರೂ ಕಾಯಂಗೊಳಿಸಿಲ್ಲ. ನ್ಯಾಯಾಲಯವು ಪೌರ ಕಾರ್ಮಿಕರ ಹುದ್ದೆಗಳನ್ನು ಕಾಯಂಗೊಳಿಸುವಂತೆ ತಿಳಿಸಿದರೂ ಸರ್ಕಾರ ಮೀನಾಮೇಷ ಎಣಿಸುತ್ತಿದೆ. ಸರ್ಕಾರ ದಿಟ್ಟ ಹೆಜ್ಜೆ ಇಟ್ಟು ಪೌರ ಕಾರ್ಮಿಕರನ್ನು ಕಾಯಂಗೊಳಿಸಬೇಕು. ರಾಜ್ಯ ಸರ್ಕಾರಿ ನೌಕರರಿಗೆ ನೀಡುವ ಪ್ರತಿಯೊಂದು ಸವಲತ್ತುಗಳನ್ನು ಪೌರಸೇವಾ ಪ್ರತ್ಯೇಕ ಆದೇಶವಿಲ್ಲದೆ ವಿಸ್ತರಣೆ ಮಾಡಬೇಕು. ಪುರಸಭೆ, ನಗರಸಭೆಗಳಲ್ಲಿ ಶೇಕಡ ನೂರರಷ್ಟು ಪೌರ ಕಾರ್ಮಿಕರನ್ನು ನೀರು ಸರಬರಾಜು ವಿಶೇಷ ನೇಮಕಾತಿಯಡಿ ಪರಿಗಣಿಸಿ ನೇಮಕ ಮಾಡಬೇಕು. ಪೌರಸೇವಾ ನೌಕರರಿಗೆ ಜ್ಯೋತಿ ಸಂಜೀವಿನಿ ನಗರ ರಹಿತ ಚಿಕಿತ್ಸಾ ಸೌಲಭ್ಯಗಳನ್ನು ಒದಗಿಸಬೇಕು. I T ಸಿಬ್ಬಂದಿ, ಅಕೌಂಟೆಂಟ್, ಕನ್ಸಲ್ಟೆಂಟ್, ಕಂಪ್ಯೂಟರ್ ಆಪರೇಟರ್, ವಾಹನ ಚಾಲಕರು, ಸ್ಯಾನಿಟರಿ ಸೂಪರ್ವೈಸರ್ ಹಾಗೂ ಇತರೆ ವೃಂದಗಳ ನೌಕರರ ಸಿಬ್ಬಂದಿಯನ್ನು ಪೌರ ನೌಕರರೆಂದು ಪರಿಗಣಿಸಬೇಕು ಎಂದು ಪೌರ ನೌಕರರ ಸಂಘದ ಪ್ರಮುಖರಾದ ಶಾಂತಪ್ಪ ಚಿರಂಜೀವಿ ಅವರು ಒತ್ತಾಯಿಸಿದರು. ಈ ವೇಳೆ ಮಹಿಳೆಯರು ಸೇರಿದಂತೆ ಅರವತ್ತಕ್ಕೂ ಹೆಚ್ಚು ಪೌರ ನೌಕರರು, ಕಾರ್ಮಿಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ನೌಕರರ ಪ್ರತಿಭಟನೆಯಿಂದಾಗಿ ಪುರಸಭೆಯಲ್ಲಿ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗಿದ್ದು ಕಂಡುಬಂತು.
ನಗರಸಭೆಗಳಲ್ಲಿ ಶೇಕಡ ನೂರರಷ್ಟು ಪೌರ ಕಾರ್ಮಿಕರನ್ನು ವಿಶೇಷ ನೇಮಕಾತಿ ಮಾಡುವ ಬಗ್ಗೆ ಎರಡು ಸಾವಿರದ ಇಪ್ಪತ್ತೆರಡನೆಯ ಸಾಲಿನ ವಿಶೇಷ ನೇಮಕಾತಿ ಅಡಿ ಆಯ್ಕೆಯಾದ ಪೌರ ಕಾರ್ಮಿಕರು, ಲೋಡರ್ಸ್ಗಳು ಎಸ್ ಎಫ್ ಸಿ ವೇತನ ನಿಧಿಯಿಂದ ವೇತನ ಪಾವತಿಸುವ ಬಗ್ಗೆ. ಐದನೆಯದು, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೀರು ಸರಬರಾಜು ನೌಕರರುಗಳನ್ನು ವಿಶೇಷತೆ ನೇಮಕಾತಿ ಅಡಿ ಪರಿಗಣಿಸುವ ಬಗ್ಗೆ. ಆರನೆಯದು, ಪೌರ ಸೇವಾ ನೌಕರರಿಗೆ ಜ್ಯೋತಿ ಸಂಜೀವನಿ ನಗರ ರಹಿತ ಚಿಕಿತ್ಸೆ ಸೌಲಭ್ಯಗಳನ್ನು ಒದಗಿಸುವ ಬಗ್ಗೆ. ಏಳನೆಯದು, I T ಸಿಬ್ಬಂದಿ, ಅಕೌಂಟೆಂಟ್, ಕನ್ಸಲ್ಟೆಂಟ್, ಕಂಪ್ಯೂಟರ್ ಆಪರೇಟರ್, ವಾಹನ ಚಾಲಕ, ಸ್ಯಾನಿಟರಿ ಸೂಪರ್ವೈಸರ್ ಹಾಗೂ ಇತರ ವೃಂದದ ನೌಕರರನ್ನು ಪೌರಸೇವಾ ನೌಕರರೆಂದು ಪರಿಗಣಿಸಿ ವಿಲೀನಗೊಳಿಸುವ ಬಗ್ಗೆ. ಈ ಒಂದು ಏಳು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ನಾವು ಅನಿರ್ದಿಷ್ಟ ಧರಣಿ ಮಾಡ್ತಾ ಇದ್ದೀವಿ ಸರ್.
ಯಾರು ಮನವಿ ಸ್ವೀಕರಿಸಿದಾರೆ? ಮನವಿ ಸ್ವೀಕರಿಸಕ್ಕೆ ಬಂದಾರ?
ಹಾಂ, ಮತ್ತು ನಿಮ್ಮ ಮೇಲಾಧಿಕಾರಿ?
ಮೇಲಧಿಕಾರಿಗಳಂತೂ ಯಾರು ಬಂದಿಲ್ಲ ಸರ್. ಕಚೇರಿಯ ಪುರಸಭೆ ಅಧ್ಯಕ್ಷರಾದಂಥ ಮಾಂತೇಶ್ ಕುರ್ಬಾ ಅವರು ಬಂದಿದ್ದಾರೆ.
ಮುಖ್ಯ ಅಧಿಕಾರಿಗಳು ಬಂದಿಲ್ಲ?
ಇಲ್ಲ ಸರ್, ಅವರು ಕಾಡಿಗೆ ಎರಡು ಸ್ಥಳ ಇಲ್ಲಿ ಪ್ರಭಾರಿ ಇರೋದ್ರಿಂದ ಅಲ್ಲಿ ಇಲ್ಲಿ ನೋಡ್ತಾ ಇದ್ದಾರೆ ಸರ್. ಅಲ್ಲೆಲ್ಲ.
ಇತ್ತ ಮುಸ್ಲಿಂ ಯೂತ್ ಕುಷ್ಟಗಿ ವತಿಯಿಂದ ಪುರಸಭೆ ಸಿಬ್ಬಂದಿ ಕಾರ್ಮಿಕರ ಮುಷ್ಕರಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಮುಸ್ಲಿಂ ಯೂತ್ಸ್ ಪರವಾಗಿ ಸೈಯದ್ ಮುರ್ತುಜಾ ಅವರು ಬೆಂಬಲ ಸೂಚಿಸಿ ಮಾತನಾಡಿದರು.
ಶಾಖೆ ಕುಷ್ಟಗಿ ಇವತ್ತಿನ ದಿವಸ ತಾವೆಲ್ಲರೂ ತಮ್ಮ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಮುಷ್ಕರ ಹೂಡಿಕೊಂಡಿದ್ರೆ, ಈ ನಮ್ಮ ಹಕ್ಕುಗಳನ್ನು ನಾವು ಹೋರಾಟದ ಮೂಲಕನ ಪಡಿಬೇಕಾಯ್ತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಇದ್ರ ಸಲುವಾಗಿ ಕೊಟ್ಟಾರ. ನಿಮ್ಮ ಎಷ್ಟ ಕಷ್ಟ ಇತ್ತಪ್ಪ ಅಂದ್ರೂ ಆ ಕಷ್ಟಗಳನ್ನು ಬದಿಗೊತ್ತಿ ಜನರ ಕಷ್ಟಗಳನ್ನು ದೂರ ಮಾಡೋ ಸಲುವಾಗಿ ಊರು ತುಂಬ ಇರ್ತಕ್ಕಂಥ ಎಲ್ಲ ಸೇವೆಗಳನ್ನು ತಾವು ಮಾಡ್ತೀರಿ. ಪ್ರಪ್ರಥಮವಾಗಿ ತಮ್ಮೆಲ್ಲರಿಗೂ ನಾವು ಮುಸ್ಲಿಂ ಯೂತ್ಸ್ ಕುಷ್ಟಗಿ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೀವಿ. ಈಗೇನು ತಾವು ಈ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದ್ದೀರಿ. ಬೇಡಿಕೆಗಳು ಏನು ಅಂದ್ರೆ ಒಟ್ಟು ಟೋಟಲ್ ಏಳು ಬೇಡಿಕೆಗಳದಾವ ತಮ್ಮವು. ರಾಜ್ಯ ಸರ್ಕಾರಿ ನೌಕರರಿಗೆ ನೀಡುವ ಪ್ರತಿಯೊಂದು ಸವಲತ್ತುಗಳನ್ನು ಪೌರಸೇವಾ ನೌಕರರಿಗೆ ಪ್ರತ್ಯೇಕ ಆದೇಶವಿಲ್ಲದೆ ವಿಸ್ತರಿಸುವ ಬಗ್ಗೆ ಒಂದನೇದು. ಎರಡು, ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ದಿನಗೂಲಿ ಕ್ಷೇಮಾಭಿವೃದ್ಧಿ ಅಧಿನಿಯಮದಡಿ ಇರುವ ನೌಕರರನ್ನು ಸಕ್ರಮತಿಗೊಳಿಸುವ ಬಗ್ಗೆ. ಮೂರು, ನಗರಸಭೆಗಳಲ್ಲಿ ಶೇಕಡ ನೂರರಷ್ಟು ಪೌರ ಕಾರ್ಮಿಕರನ್ನು ವಿಶೇಷ ನೇಮಕಾತಿ ಮಾಡುವ ಬಗ್ಗೆ. ನಾಲ್ಕು, ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ವಿಶೇಷ ನೇಮಕಾತಿ ಅಡಿ ಆಯ್ಕೆಯಾದ ಪೌರ ಕಾರ್ಮಿಕರು ಲೋಡರ್ಸ್ಗಳಿಗೆ C S S F C ವೇತನ ನಿಧಿಯಿಂದ ವೇತನ ಪಾವತಿಸುವ ಬಗ್ಗೆ. ಐದು, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೀರು ಸರಬರಾಜು ನೌಕರರನ್ನು ವಿಶೇಷ ನೇಮಕಾತಿ ಅಡಿ ಪರಿಗಣಿಸುವ ಬಗ್ಗೆ. ಆರು, ಪೌರಸೇವಾ ನೌಕರರಿಗೆ ಜ್ಯೋತಿ ಸಂಜೀವಿನಿ ನಗರ ರಹಿತ ಚಿಕಿತ್ಸಾ ಸೌಲಭ್ಯಗಳನ್ನು ಒದಗಿಸುವ ಬಗ್ಗೆ. ಏಳು, I T ಸಿಬ್ಬಂದಿ, ಅಕೌಂಟೆಂಟ್, ಕನ್ಸಲ್ಟೆಂಟ್, ಕಂಪ್ಯೂಟರ್ ಆಪರೇಟರ್, ವಾಹನ ಚಾಲಕ, ಸ್ಯಾನಿಟರಿ ಸೂಪರ್ವೈಸರ್ ಹಾಗೂ ಇತರೆ ವೃಂದದ ನೌಕರರನ್ನು ಪೌರಸೇವಾ ನೌಕರರೆಂದು ಪರಿಗಣಿಸಿ ವಿಲೀನಗೊಳಿಸುವ ಬಗ್ಗೆ. ಇವು ಕೆಲವೊಂದು ಬೇಡಿಕೆಗಳು ತಾವು ಸರ್ಕಾರದ ಮುಂದೆ ಇಟ್ಟಿದ್ದೀರಿ. ನಾವು ಪ್ರಾರ್ಥನೆ ಕೂಡ ಮಾಡ್ತೀವಿ, ದುವಾ ಕೂಡ ಮಾಡ್ತೀವಿ, ತಮ್ಮ ಈ ಬೇಡಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತಂದೇಳಿ. ತಮ್ಮ ಈ ಹೋರಾಟಕ್ಕೆ ಮುಸ್ಲಿಂ ಯೂತ್ಸ್ ಕುಷ್ಟಗಿ ಯಾವಾಗಲೂ ಬೆಂಬಲವಾಗಿರುತ್ತೆ. ನಮ್ಮ ಸಪೋರ್ಟ್ ತಮಗೆ ಯಾವಾಗಲೂ ಇರುತ್ತೆ. ತಾವು ಎಲ್ಲೇ ಕರೆದ್ರು, ಯಾವುದೇ ಆಫೀಸಿಗೆ ಕರೆದ್ರು ನಾವು ಕೂಡ ತಮ್ಮ ಜೊತೆಗೆ ಬರ್ತೀವಿ.
ಬರೀ ಬಾಯಿ ಮಾತಿನಿಂದಲ್ಲ, ನಮ್ಮ ಕಡೆಯಿಂದ ತನು ಮನ ಧನದಿಂದ ತಮಗೆ ಸಹಕಾರ ನೀಡಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ನಮ್ದೆಲ್ಲ ಟೀಮ್ ಮುಸ್ಲಿಂ ಯೂತ್ ಟೀಮ್ ಇಲ್ಲಿ ಬಂದಿದೆ. ತಮಗ ಮಾರಲ್ ಸಪೋರ್ಟ್ ಕೊಡೋದಕ್ಕೆ, ಪ್ರತಿಯೊಂದು ರೀತಿಯಿಂದ ತಮ್ಮ ಜೊತೆಗೆ ನಿಲ್ಲೋದಕ್ಕೆ ನಾವು ತಮ್ಮ ಜೊತೆಗಿದ್ದೀವಿ. ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ನಾವು ವಿನಂತಿ ಮಾಡ್ಕೊಂಡ್ವಿ. ಬರೇ ಮಾತಿನಲ್ಲಿ ಹೇಳೋದಲ್ಲ, ಸ್ವಲ್ಪ ಸ್ವಲ್ಪ ಹತ್ಬೇಕು ನಮ್ದು ಕೂಡ. ಬರೀ ಹೇಳಿದ್ವಿ ಹೋದ್ವಿ ಅಂತಂದಲ್ಲ, ಅದು ಎಷ್ಟು ಮಂದಿಗೆ ಆಗುತ್ತೆ ಅಷ್ಟು ಮಂದಿಗೆ ಊಟದ ವ್ಯವಸ್ಥೆ ಮಧ್ಯಾಹ್ನ ಕಡೆ ನಮ್ಮ ಮುಸ್ಲಿಂ ಯೂತ್ ಕುಷ್ಟಗಿ ವತಿಯಿಂದ ನಾವು ಮಾಡ್ತೀವಿ. ತಾವು ಅದಕ್ಕೆ ಪರ್ಮಿಷನ್ ಕೊಟ್ಟರೆ ಮುಂದೆ ಅನುಮತಿ ನೀಡಿದ್ರಪ್ಪ ಅಂದ್ರೆ ಮುಂದಿನ ಕೆಲಸ ಮಾಡ್ಕೊಂತೀವಿ ಅಂತಂದೇಳಿ ಉಪಾಧ್ಯಕ್ಷರಾದ ಚಿರಂಜೀವಿ ಅವರಿಗೆ ನಾವು ವಿನಂತಿ ಮಾಡ್ಕೊಂತೀವಿ. ಧನ್ಯವಾದಗಳು.
ಈ ಒಂದು ನಮ್ಮ ಪೌರ ಕಾರ್ಮಿಕರ ಬೇಡಿಕೆಗಳ ಕುರಿತು ಪರಿಶೀಲಿಸಿ ಈ ನಮ್ಮ ಕುಷ್ಟಗಿ ಮುಸ್ಲಿಂ ಸಮಾಜದ ಬಾಂಧವರು ಬಂದು ನಮಗೆ ಬೆಂಬಲ ಕೊಟ್ಟಿದ್ದಕ್ಕೆ ಏನು ಅವರಿಗೆ ನಮ್ಮ ಒಂದು ನೌಕರ ಸಂಘದಿಂದ ಮತ್ತು ಪೌರ ಕಾರ್ಮಿಕರ ಸಿಬ್ಬಂದಿ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇವೆ. ಮತ್ತು ಈಗಾಗಲೇ ಒಂದು ವಿಷಯವನ್ನು ಹೇಳಿದರು ಅವರು, ಯಾವಾಗಲೂ ಸದಾ ನಿಮ್ಮ ಜೊತೆಗೆ ನಾವು ಇರ್ತೀವಿ ಅಂತೇಳಿ. ಈ ಒಂದು ಬೆಂಬಲಕ್ಕೂ ಸಹ ನಾವು ನಿಮಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಈ ಊಟದ ವಿಚಾರದಾಗಿ ತಾವು ಸಂತೋಷವಾಗಿ ಹೇಳಿದ್ದಕ್ಕೆ ನಾವು ಅದನ್ನು ಸ್ವೀಕಾರ ಮಾಡುವಂಥ ಕರ್ತವ್ಯ ನಮ್ಮ ಇರ್ತೈತೆ, ನಾವು ಸ್ವೀಕಾರ ಮಾಡ್ತೀವಿ ಅಂತ ಹೇಳಿ ನಿಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ತಿಳಿಸ್ತಾ ಇದ್ದೀವಿ.